ಕವನದ ಶೀರ್ಷಿಕೆ ಭಾರತದ ಗೋವಿನ ಸಾವಿರದ ಕರು ಸಾವರಕರು. ಭಲೆ ಭಲೆ ಭಾರತದ ಪೋರ, ನಿನ್ನ ಹಿರಿಮೆ ಅಪಾರ. ಸ್ವಾತಂತ್ರ್ಯಕ್ಕಾಗಿ ಸಂಸಾರ ತೊರೆದ ಧೀರ. ದೇಶದಲ್ಲೂ ವಿದೇಶಗಳಲ್ಲೂ ದೇಶಭಕ್ತಿಯ ಕಿಚ್ಚು ಹಚ್ಚಿದೆಯಲ್ಲ. ನಿನ್ನ ಶಿಷ್ಯರ ಆಟಾಟೋಪಕ್ಕೆದರಿ ಪರಂಗಿಗಳು ನಿನ್ನ ತುರಂಗದೊಳು ನೂಕಲೆಣಿಸಿದರಲ್ಲ. ಇಂಗ್ಲೆಂಡಿನಿಂದ ಹಡಗಲ್ಲಿ ತರುವಲ್ಲಿ ಕಿಂಡಿಯಿಂ ನುಸುಳಿ ಗಾಯವದ್ದಿದೆ ಉಪ್ಪು ನೀರಲ್ಲಿ. ಬೇಕಿದ್ದವರೇಕೋ ತಡವಾಗಿ ಬಂದರಾಗಲ್ಲಿ. ಸೆರೆಯಾದೆ ಅಯ್ಯೋ ವಿಧಿಯು ಕಹಳೆಯೂದಿತಿಲ್ಲಿ. ಪರಿಣಾಮ ಹೆಸರಿಗೇ ಹೆದರಿ ಉಸಿರು ನಿಲ್ಲೋ ಕರಿನೀರ ಶಿಕ್ಷೆಯಂತೆ ನಸುನಗುತ್ತಲೇ ನೀನು ಸ್ವೀಕರಿಸಿದೆಯಂತೆ. ಹೊಲಸು ಕಡಾಯಿ ಮಗ್ಗುಲಲಿ ಕುಳಿತೇ ಮನವ ಶುದ್ಧಿಯ ನೀ ಮಾಡಿದೆಯಂತೆ. ಎರಡು ಜೀವಾವಧಿ ಶಿಕ್ಷೆ ಕೊಟ್ಟ ಬಿಳಿಯರಿಗೆ ಮರುಜನ್ಮ ನಂಬೋ ಹಿಂದೂಗಳಾದಿರೆಂದು ನಿನ್ನ ನಗೆ. ಅಪಾಯದ ಕೈದಿಯ ಕ್ರಾಂತಿ ಕಹಳೆಗೆ ಹೆದರಿ ಕಾಗದ ಲೇಖನಿ ನೀಡದಿರೆ ಅಂಜಲಿಲ್ಲ ಹೆದರಿ. ಮೊಳೆಯ ಲೇಖನಿ ಮಾಡಿ ಗೋಡೆ ಪುಸ್ತಕ ಮಾಡಿ ಮಸ್ತಕವು ತುಂಬಿತು 14,000 ಸಾಲಿನ ಮೋಡಿ. ತೆಂಗು ಬಿಡಿಸಿ ಗುಂಜು ತೆಗೆದು ಅಂಗೈ ಮುಂಗೈ ತೊಡೆಯಲಿ ಹೊಸೆದು ಹಗ್ಗ ಮಾಡಿದೆ ರಕ್ತ ಚರ್ಮಗಳ ಬೆಸೆದು ಒಗ್ಗಿ ಹೋದೆ ಪೌಂಡುಗಟ್ಟಲೆ ಹೆಣೆದು. ವಿಕೃತ ಮನಸ್ಸು ಗಹಗಹಿಸಿತಂತೆ ಗಾಣಕ್ಕೆ ನೂಕಿ ನೊಗ ಹೊತ್ತೇ ತಿಂದುಂಡೆ ಅವಧಿ ಸಾಲದೆ. ಆದರೂ ತೀರಲಿಲ್ಲ ಗಾಣಿಗರ ದಾಹ. ರಾತ್ರಿಯಿಡೀ ನಿಲ್ಲಿಸಿದರು ಸರಪಳಿಯ ಬಿಗಿದು. ಎಷ್ಟೋ ತಾಯಂದಿರು ಅಭ್ಯಂಗ ನಿಲ್ಲಿಸಿದರಂತೆ ನೀ ತೆಗೆದ ಎಣ್ಣೆಯಾಗಿದ್ದರದು ಪಾಪ ತಟ್ಟೀತೆಂದು. ಅಸಡ್ಡೆಯಲಿ ಮಾಡಿದನ್ನದಿ ಕೀಟದಂಗಗಳಂತೆ ಬದಿಗಿರಿಸಿ ಅದನು ಅನ್ನವಷ್ಟೇ ಪ್ರಸಾದವೆಂದೆಯಂತೆ. ವಿಶೇಷ ಭೋಜನವೆಂದು ಎರೆಹುಳವ ಬೆರೆಸಿದರಂತೆ ಸ್ವಾತಂತ್ರ್ಯ ನೋಡಲಿಕ್ಕೆ ಆರಿಸಿ ತಿನ್ನುವೆಯೆಂದೆಯಂತೆ. ಹಲವು ದಶಕಗಳ ನಿನ್ನ ಕರಿನೀರ ಶಿಕ್ಷೆಯ ಮುಂದೆ ಏನೇನೂ ಅಲ್ಲ ಬಿಡು ಮರಣದಂಡನೆ ಶಿಕ್ಷೆ. ಸಂಕಲ್ಪಗೈದಂತೆ ಸ್ವಾತಂತ್ರ್ಯ ಕಂಡೆ. ಅಬ್ಬರದ ರಾಜಕೀಯದಿಂದ ನೀನೇಕೆ ಹಿಂದೆ? ಅಷ್ಟಿಷ್ಟು ಕೇಳಿದ ನಿನ್ನ ಕಥೆಗೆ ನಾ ಮರುಗಿ ಹೋದೆ. ನೋಟಿನ ಮೇಲೆ ನಿನ್ನ ಮುಖವಿದ್ದಂತೆ ನಾ ಕನಸ ಕಂಡೆ. ಅಪ್ಪನೋ ಗುರುವೋ ಹೊಡೆದುದಕ್ಕೆ ಸಾಯುವ ಮಂದೆ. ಈಗಿನ ಸಂತತಿಗೆ ಈ ಸತ್ಯ ಅನಿಸದಿದ್ದೀತೆ ಕಾಲ್ಪನಿಕವೆಂದೇ? ಹೇಳು ವೀರ ಸಾವರಕರ.